ಶ್ರೀಕೃಷ್ಣನು ಕರ್ಣನನ್ನು ರಥದಲ್ಲಿ ಬರಸೆಳೆದು ಕೂಡಿಸಿಕೊಂಡಾಗ ಕರ್ಣನಿಗುಂಟಾದ ಭಾವನೆ. ಸರಿಯಾದ ಉತ್ತರ ಈ ಒಂದು ನಾಲ್ಕು ಅಂಶಗಳಲ್ಲಿ ಅಂಜಿಕೆ ಅನ್ನೋದು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಕುಮಾರವ್ಯಾಸನ ಆರಾಧ್ಯ ದೈವ ಯಾರು? ಸರಿಯಾದ ಉತ್ತರ ವೀರನಾರಾಯಣ. ಕರ್ನಾಟಕ ಭಾರತ ಕಥಾಮಂಜರಿಯಲ್ಲಿರುವ ಪರ್ವಗಳ ಸಂಖ್ಯೆ 10. ಫಲಗುಣ ಎಂದರೆ ಯಾರು? ಅರ್ಜುನ. ಫಲ್ಗುಣ ಅಂದರೆ ಅರ್ಜುನ. ಕುಮಾರವ್ಯಾಸನು ರಚಿಸಿರುವ ಉಪಲಬ್ಧವಿಲ್ಲದ ಕೃತಿ ಅಂತ ನೋಡಿದ್ರೆ ಅದುವೇ ಐರಾವತ. ಶ್ರೀಕೃಷ್ಣನು ಯಾರನ್ನು ಮೇದಿನಿಪತಿ ಎಂದನು? ಅದು ಕರ್ಣನನ್ನ ಮೇದಿನಿಪತಿ ಅಂತ ಕರೆದನು. ಅದೇ ರೀತಿಯಾಗಿ ಕರ್ನಾಟಕ ಭಾರತ ಕಥಾಮಂಜರಿಯ ಛಂದಸ್ಸು ಭಾಮಿನಿ ಷಟ್ಪದಿ ಅಂತ ನಾವು ಕರಿತೀವಿ. ಕನ್ನಡ ಭಾರತ ಕಥಾಮಂಜರಿಯಲ್ಲಿ ಬಳಸಲಾಗಿರುವ ಕನ್ನಡದ ಭಾಷೆ ಯಾವುದು ಅಂತಂದ್ರೆ ಅದುವೇ ನಡುಗನ್ನಡ. ಮುಂದುವರೆದು ನೋಡುತ್ತಾ ಹೋದರೆ ಧನುಜರಿಪ ಎಂಬುದು ಈತನಿಗಿದ್ದ ಅನ್ವರ್ಥ. ಯಾರಿಗಂತಿದ್ರು ಧನುಜರೂಪ ಅಂತಂದ್ರೆ ಶ್ರೀಕೃಷ್ಣನನ್ನ ಧನುಜರೂಪ ಅಂತ ಕರಿತಾ ಇದ್ರು. ಹಾಗೆ ಕುಮಾರವ್ಯಾಸನ ಕಾಲವನ್ನು ನೋಡಿದ್ದೆ ಆದರೆ ಸರಿಯಾದ ಉತ್ತರ 1430. ಶ್ರೀಕೃಷ್ಣನು ಕರ್ಣನನ್ನು ರಥದಲ್ಲಿ ಹೀಗೆ ಬರಸೆಳೆದು ಕೂರಿಸಿಕೊಂಡನು. ಹೇಗೆ ಅಂತಂದ್ರೆ ಮೈದುನತನದ ಸರಸದಿಂದ. ಕುಮಾರವ್ಯಾಸನಿಗಿರುವ ಬಿರುದು ಯಾವುದು ಅಂತಂದ್ರೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ಮಕ್ಕಳೇ, ಮುಂದುವರೆದು ನೋಡಿದ್ದೆ ಆದರೆ ಶ್ರೀಕೃಷ್ಣನು ಕರ್ಣನ ಕಿವಿಯಲ್ಲಿ ಹೀಗೆಂದು ಭಯವನ್ನು ಬಿತ್ತಿದ. ಏನಪ್ಪಾ ಅಂತಂದ್ರೆ,
ನಿನ್ನಾಣೆ ನೀನೇ ರಾಜ, ನಡೆದಿರುವ ಸಂಗತಿ ನಿನಗೆ ತಿಳಿದಿಲ್ಲ ಅನ್ನೋದು ಸರಿಯಾದ ಉತ್ತರ. ಮುಂದುವರೆದು ಮಕ್ಕಳೇ ನೋಡೋದಾದರೆ, ಶ್ರೀಕೃಷ್ಣನು ಕರ್ಣನನ್ನು ರಥದಲ್ಲಿ ಬರಸೆಳೆದು ಕೂರಿಸಿಕೊಂಡಾಗ ಕರ್ಣನು ಹೀಗೆ ನಿರಾಕರಿಸಿದನು: ನಿಮ್ಮಡಿಗಳಲ್ಲಿ ನನಗೆ ಸಮಸೇವೆಯೇ ಎಂದು. ಸರಿಯಾದ ಉತ್ತರ ಇದನ್ನು ನೋಡ್ತಾ ಇದ್ದೀರಿ.
ಲಲನೆ ಪಡೆದ 5 ಮಂತ್ರಗಳಲ್ಲಿ ಮೊದಲು ಜನಿಸಿದಾತ ಆತನೇ ಕರ್ಣ. ಮಕ್ಕಳೇ, ನಂತರದ ಪ್ರಶ್ನೆ, ನಕುಲ ಸಹದೇವರ ತಾಯಿ ಯಾರಪ್ಪ ಅಂತಂದರೆ ಮಾದ್ರಿ. ನಾರಣಪ್ಪನಿಗೆ ಕುಮಾರವ್ಯಾಸ ಎಂದು ಹೆಸರು ಬರಲು ಕಾರಣ ಏನು ಅಂತಂದರೆ ವ್ಯಾಸ ಭಾರತವನ್ನು ಕನ್ನಡದಲ್ಲಿ ಬರೆದಿದ್ದರಿಂದ ಆತನಿಗೆ ಕುಮಾರವ್ಯಾಸ ಅಂತ ಹೆಸರು ಬಂತು. ಹಾಗೆಯೇ ಮುಂದುವರೆದ ಪ್ರಶ್ನೆ, ಇವರಲ್ಲಿ ಮಹಾಭಾರತದ ಕಥೆಯನ್ನು ಆಧರಿಸಿ ಕೃತಿ ರಚಿಸಿದ ಕವಿ, ರಚಿಸದೇ ಇರುವಂತಹ ಕವಿ ಯಾರು ಅಂತಂದರೆ ಆತ ಜನ್ನ ಕವಿ ಅಂತ ನಾವು ತಿಳ್ಕೊಬೋದು. ಹಾಗೆಯೇ ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿ ಕಾವ್ಯದ ಈ ಪರ್ವದಿಂದ ಕೌರವೇಂದ್ರನ ಕೊಂದೆ ನೀನು ಕಾವ್ಯವನ್ನು ಆಯ್ಕೆ ಮಾಡಲಾಗಿದೆ. ಅದುವೇ ಉದ್ಯೋಗ ಪರ್ವದಿಂದ. ಶ್ರೀಕೃಷ್ಣನು ಇವರ ನಡುವೆ ಭೇದವಿಲ್ಲವೆಂದು ಹೇಳದ. ಯಾರ್ಯಾರ ನಡುವೆ? ಅದುವೇ ಯಾದವ ಮತ್ತು ಕೌರವರ ನಡುವೆ. ಹೀಗೆ ಮುಂದುವರಿತಾ ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿ ಕೃತಿಗೆ ಸಂಬಂಧಿಸಿಲ್ಲದ ಹೆಸರು ಅಂತಂದರೆ ಅದುವೇ ಈ ನಾಲ್ಕರಲ್ಲಿ ಭಾರತ ದರ್ಶನ ಅನ್ನೋದು ಸಂಬಂಧಿಸಿದಲ್ಲ. ಅಷ್ಟೇ ಅಲ್ಲದೆ ಇನ ತನುಜ ಎಂದರೆ ಯಾರನ್ನ ಕರಿತಾ ಇದ್ರು? ಇನ ಅಂದರೆ ಸೂರ್ಯ, ತನುಜ ಅಂದ್ರೆ ಮಗ, ಸೂರ್ಯನ ಮಗನೇ ಅದುವೇ ಕರ್ಣ ಅಂತ ನಾವಿಲ್ಲಿ ನೋಡ್ಬೋದು. ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಇವರಲ್ಲಿ ಯಾರು ಅಂತಂದರೆ ಅದುವೇ ನಕುಲ ಮತ್ತು ಸಹದೇವರು. ಮಕ್ಕಳೇ, ಮುಂದುವರಿತಾ ಈ ಪದ್ಯದಲ್ಲಿ ನೋಡೋಣ. ಕುಮಾರವ್ಯಾಸನ ಸ್ಥಳ ಯಾವುದು? ಅವರು ಚಲಿಸಿದ ಊರು ಯಾವುದು? ಗದಗ ಪ್ರಾಂತ್ಯದ ಕೋಳಿವಾಡ ಅಂತ ನಾವು ಇಲ್ಲಿ ನೋಡ್ಬೋದು ಮಕ್ಕಳೇ. ನಾಲ್ಕರಲ್ಲಿ ಇದನ್ನು ನೋಡ್ತೀವಿ. ಕುಂತಿ ಪಡೆದ 5 ಮಂತ್ರಗಳಲ್ಲಿ ಜನಿಸಿದ ಮೂರನೇ ಆತ ಯಾರು? ಮೂರನೇವನು ಯಾರು ಅಂತಂದರೆ ಅದೇ ಕಲಿ ಭೀಮ, ಭೀಮ ಅಂತ ನಾವು ಇಲ್ಲಿ ಗುರುತಿಸ್ಬೋದು. ಹಾಗೆಯೇ ಕೃಷ್ಣನು ಕರ್ಣನಿಗೆ ಇದಕ್ಕೆ ಕೈಯೊಡ್ಡುವುದು ಸರಿಯಲ್ಲ ಅಂತ ಹೇಳ್ದ. ಎದಕ್ಕೆ? ದುರ್ಯೋಧನನ ಬಾಯಿಯ ತಾಂಬೂಲಕ್ಕೆ. ಕೃಷ್ಣನು ಈ ವಿಷಯವನ್ನು ಹೇಳಿ ತನ್ನನ್ನು ಕೊಂದೆನೆಂದು ಕರ್ಣನು ದುಃಖಿಸಿದ. ಏನಂತ? ಕರ್ಣನ ವಂಶವನ್ನು ಹೇಳೋದ್ರ ಮೂಲಕ ಅವನನ್ನು ಕೊಂದು ಹಾಕ್ದ ಅನ್ನೋಂಥ ದುಃಖಿಸ್ದ ಅಂತ ಹೇಳ್ಬೋದು. ತನ್ನ ಜನ್ಮ ವೃತ್ತಾಂತವನ್ನು ಕೇಳಿದ ಕರ್ಣನು ಈತನಿಗೆ ಕೇಡಾಯಿತಂದು ದುಃಖಿಸಿದ. ಯಾರಿಗೆ? ದುರ್ಯೋಧನನಿಗೆ.
ಮುಂದುವರಿಯುತ್ತಾ ಈ ಪದ್ಯದಲ್ಲಿ ಕರ್ಣನು ತನ್ನ ಒಡೆಯನ ಋಣವನ್ನು ಯುದ್ಧರಂಗದಲ್ಲಿ ಈ ರೀತಿ ತೀರಿಸುವುದಾಗಿ ಹೇಳ್ತಾನೆ. ಹಾಗೆ ರಣದಲ್ಲಿ ಸುಬಟಕೋಟಿಯನ್ನು ಕೊಲ್ಲುವ ಮೂಲಕ ಅಂತ. ಭಾಮಿನಿ ಷಟ್ಪದಿಯಲ್ಲಿರುವ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅನ್ನೋದಾದರೆ 102 ಅಂತ ಹೇಳ್ಬೋದು. ಹಾಗೆ ಮುಂದುವರಿಯುತ್ತಾ ಪದ್ಯದ ಪ್ರತಿ ಸಾಲಿನ ಒಂದು ಮತ್ತು ಎರಡನೇ ಸ್ವರಗಳ ಮಧ್ಯದಲ್ಲಿ ಒಂದೇ ಜಾತಿಯ ವ್ಯಂಜನ ಇದ್ದುದನ್ನು ಏನಂತ ಕರೀತಾರೆ? ಆದಿಪ್ರಾಸ ಅಂತ ಕರೀತಾರೆ. ಈ ಎರಡು ಸಂತತಿಗಳ ಜನರು ನಿನಗೆ ಕಿಂಕರರು, ನಿನ್ನನ್ನು ಓಲೈಸುವರು ಎಂದು ಕೃಷ್ಣನು ಕರ್ಣನಿಗೆ ಹೇಳಿದ. ಯಾರನ್ನ? ಪಾಂಡವರು ಮತ್ತು ಕೌರವರು ನಿನಗೆ ಓಲೈಸ್ತಾರೆ ಅಂತ ಹೇಳ್ದ. ಕರ್ಣನು ಕೃಷ್ಣನ ಮಾತಿಗೆ ಉತ್ತರಿಸ್ತಾ ತನಗೆ ಇದರಲ್ಲಿ ಮನವಿಲ್ಲ ಅಂದ. ಎದರಲ್ಲಿ? ಸರಿಯಾದ ಉತ್ತರ 4ರಲ್ಲಿ ನೀವು ಗಮನಿಸಿದ್ದೆ ಆದರೆ ಕೌಂತಿಯರು ಸುಯೋಧನರು ಸೇವೆ ನನಗೆ ಬೇಡ ಅಂತ ಹೇಳ್ತಾನೆ. ಹಾಗೆಯೇ ಮುಂದುವರೆದ ನೋಡಿದೆ ಆದರೆ ಭಾಮಿನಿ ಷಟ್ಪದಿಯ ಮೊದಲ ಸಾಲಿನ ಗಣ ವಿನ್ಯಾಸ ಹೆಂಗಿರ್ತದೆ ಅಂದರೆ 3 4 3 4 ಅನ್ನೋದನ್ನು ನೀವು ಗಮನಿಸ್ತಾ ಇದ್ದೀರಿ. ಪದ್ಯರಚನಾ ನಿಯಮವನ್ನು ತಿಳಿಸುವ ಶಾಸ್ತ್ರವನ್ನು ಏನಂತ ಕರೀತಾರೆ ಅಂತಂದರೆ ಅದುವೇ ತಮಗೆಲ್ಲರಿಗೂ ಗೊತ್ತಿರುವಂಥದ್ದು ಛಂದಶಾಸ್ತ್ರ ಅಂತ. ಕೃಷ್ಣನು ಕರ್ಣನ ಜನ್ಮ ವೃತ್ತಾಂತವನ್ನು ರಹಸ್ಯವನ್ನು ಹೇಳುವ ಮೊದಲು ಕರ್ಣನಲ್ಲಿದ್ದಂತಹ ಉತ್ಸಾಹ ಯಾವುದಪ್ಪ ಅಂದರೆ ಉತ್ತರ ಸರಿಯಾದ ಶತ್ರುಗಳ ಶಿರ ಕಡಿದು ತನ್ನ ಒಡೆಯನಿಗೆ ಒಪ್ಪಿಸುವಂಥದ್ದು. ಹಾಗೆಯೇ ಮುಂದುವರಿಯುತ್ತಾ ಹರಿಯ ಹಗೆ ಹೊಗೆದೊರಹುವುದೇ ಬರಿದೆ ಹೋಗುವುದೇ ಎಂದು ಕರ್ಣನು ಹೇಳಿದ ಮಾತಿನ ಅರ್ಥ. ಸರಿಯಾದ ಉತ್ತರ ಕೃಷ್ಣನ ದ್ವೇಷವು ನಾಶ ಮಾಡದೆ ಸುಮ್ಮನೆ ಹೋಗುವುದೇ ಅನ್ನೋದನ್ನ ಅರ್ಥವನ್ನು ಇಲ್ಲಿ ನೀವು ನೋಡಬಹುದು. ದ್ರಗಜಲ ಎಂದರೆ ಈ ಪದದ ಅರ್ಥವನ್ನು ನೋಡಿದೆ ಆದರೆ ಅದರ ಅರ್ಥ ಕಣ್ಣೀರು ಅಂತ ನೀವು ಇಲ್ಲಿ ಗಮನಿಸ್ತಾ ಇದ್ದೀರಿ. ಕಾವ್ಯವನ್ನು ಓದುವಾಗ ಅಥವಾ ಹಾಡುವಾಗ ಅರ್ಥಕ್ಕೆ ಲೋಪವಾಗದಂತೆ ನಿಲ್ಲಿಸುವ ಸ್ಥಳವನ್ನು ಹೀಗೆ ಅಂತ ಕರೀತಾರೆ. ಅದುವೇ ಯತಿ ಅನ್ನುವಂಥ ಉತ್ತರವನ್ನು ನೀವು ನೋಡ್ತಾ ಇದ್ದೀರಿ. ರಾಜೀವ ಸಖ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ ಅನ್ನೋದನ್ನು ನೋಡ್ತೀರಿ. 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಬಹುವ್ರೀಹಿ ಸಮಾಸ ಅನ್ನೋದನ್ನು ನೀವು ಗುರುತಿಸ್ತೀರಿ. ಕೃಷ್ಣನು ಕರ್ಣನ ಓಲಗದ ಎಡ ಬಲ ಹಾಗೂ ಎದುರಲ್ಲಿ ಇವರು ಇರುವರೆಂದು ಆಮಿಷ ಒಡ್ಡಿದ. ಯಾರ್ಯಾರು? ಇಲ್ಲಿನ ಮೇಲಿನ ಎಲ್ಲರೂ ಅನ್ನೋದನ್ನ ಸರಿಯಾದ ಉತ್ತರ. ಕೃಷ್ಣನು ಕರ್ಣನಿಗಿದು ನಿನಗೆ ಕಷ್ಟ ಅಂದರೆ ಹೀನ ಎಂದು ಹಂಗಿಸಿದ. ಏನದು ಸರಿಯಾದ ಉತ್ತರವನ್ನು ಇಲ್ಲಿ 4ರಲ್ಲಿ ನೀವು ಗಮನಿಸಿದ್ದೆ ಆದರೆ ಕುರುಪತಿ ಕರೆದಾಗ ಜಿಯಾ ಹಿಸಾದ ಹಸಾದ ಎನ್ನುವುದು. ಅಷ್ಟೇ ಅಲ್ಲದೆ ಕರ್ಣನು ಭಾರತ ಯುದ್ಧವು ಯಾವುದಕ್ಕೆ ಔತಣವಾಯಿತು ಎಂದ? ಮಾರಿಗೆ ಔತಣವಾಯಿತು ಎಂದು ಹೇಳಿದ.
ಹಾಗೆಯೇ ಮುಂದುವರಿತಾ ಕರ್ಣನು ಕೃಷ್ಣನ ಮಾತಿಗೆ ಉತ್ತರಿಸ್ತಾ ತಾನು ಇದಕ್ಕೆ ಸೋಲುವನಿಲ್ಲ ಎಂದು. ಯಾವುದಕ್ಕೆ? ಈ ನಾಲ್ಕರಲ್ಲಿ ಸರಿಯಾದ ಉತ್ತರ ಭೂಮಿಯ ರಾಜ್ಯದ ಸಿರಿಗೆ ನಾನು ಸೋಲುವನಲ್ಲ ಅಂತ ಕರ್ಣ ಹೇಳ್ತಾರೆ. ವೀರ ಕೌರವರಾಯನೇ ದಾತಾರನೇ ಹಗೇ ಹಗೆ ಕೈವಾರವೇ ಕೈವಾರವೆಂದನು ಹೇಳುವುದು ಈ ಮಾತಿನಲ್ಲಿ ವ್ಯಕ್ತವಾಗಿರುವುದು ಅಚಲವಾದ ಸ್ವಾಮಿ ನಿಷ್ಠೆ. ಹಾಗೆಯೇ ಮುಂದುವರಿಯುತ್ತಾ ಇಲ್ಲಿ ಕೈವಾರ ಪದದ ಸಮಾನಾರ್ಥಕ ಪದವನ್ನು ನೋಡದೆ ಆದರೆ ಅದುವೇ ಹೊಗಳಿಕೆ ಅಂತ ಇಲ್ಲಿ ನೋಡ್ಬೋದು. ಹಾಗೆ ಈ ಪದದ ನಂತರದ ಪ್ರಶ್ನೆ, ಕೃಷ್ಣನ ಮಾತುಗಳು ಮತ್ತು ಅವನು ಒಡ್ಡಿದ ಆಮಿಷಗಳಿಂದ ಕರ್ಣನ ಮೇಲೆ ಉಂಟಾದ ಪರಿಣಾಮ ಕರ್ಣನ ಕೊರಳಸೆರೆ ಹಿಗ್ಗಿ ಕಣ್ಣೀರು ಹರಿತು ಅನ್ನೋದನ್ನು ನೋಡ್ಬೋದು. ಹಾಗೆ ಮಾರಿಗೌತಣವಾಯಿತು ನಾಳಿನ ಭಾರತವು ಈ ಕಾವ್ಯದಲ್ಲಿಯ ಅಲಂಕಾರ ಯಾವುದು ಅಂದರೆ ಅದುವೇ ರೂಪಕಲಂಕಾರ. ಮಕ್ಕಳೇ, ಮುಂದುವರೆದು ನಂತರದ ಪ್ರಶ್ನೆ ನೋಡಿದ್ರೆ, ಕೃಷ್ಣನು ಆಮಿಷ ಒಡ್ಡಿದ ನಂತರ ಮೌನವಾಗಿದ್ದ ಕರ್ಣನು ಕುರಿತು ಇದು ಸೇರದೆ ನಿನಗೆ ಎಂದು ಪ್ರಶ್ನಿಸಿದ. ಸರಿಯಾದ ಉತ್ತರ ನೀವಿಲ್ಲಿ ಗಮನಿಸ್ತಾ ಇದ್ದೀರಿ ಮಕ್ಕಳೇ, ಅದುವೇ ಕುಂತಿ ಮಕ್ಕಳಿಂದ ಸೇವೆ ಮಾಡಿಕೊಳ್ಳುವುದು. ಹೀಗೆ ಹೇಳಿದ ನಂತರ ಪ್ರಶ್ನೆ, ಕೃಷ್ಣನು ಕರ್ಣನಿಗೆ ಈ ರಾಜ್ಯದ ಘನತೆಯನ್ನು ಮಾಡುವನೆಂದು ಆಮಿಷ ಒಡ್ದ. ಯಾವ ರಾಜ್ಯದ್ದು? ಅದುವೇ ಹಸ್ತಿನಾಪುರ ರಾಜ್ಯದ ಶ್ರೇಷ್ಠತೆಯನ್ನು ಮಾಡ್ತೀನಿ ಅಂತ ಹೇಳ್ದ.